ಆಶೀರ್ವಾದ ತಗೊಳಂಬಾರೆ.
ರೀ, ಸೊಂಟ ನೋವು, ಬಗ್ಗಕ್ಕಾಗಲ್ಲ.
ಸಂಪ್ರದಾಯ ಕಣೆ.
ಇವಾಗೇನ್ ಕಾಲ್ ಮುಗಿಬೇಕಷ್ಟೇ ತಾನೆ?
ಹ್ಞೂ.
ಮಾವ, ಪಂಚೆ ಒಂಚೂರ್ ಮೇಲೆತ್ತಿ. ಅತ್ತೆ, ಸೀರೆ ಒಂಚೂರು. ಆ. ತಗೊಳ್ರಿ, ಕೈ ಮುಕ್ಕೊಳ್ರಿ.
ಲೈಟ್ ಆಫ್ ಮಾಡು.
ನೀವೇ ಆಫ್ ಮಾಡಿ.
ಸ್ವಿಚ್ ಅಲ್ಲೇ ಇದೆ.
ಗೊತ್ತು.
ಮತ್ ಮಾಡು.
ನೀನೇ ಮಾಡು.
ನನ್ನೇ ಎಬ್ಸಕ್ ನೋಡ್ತಾವಳೆ. ನಿನ್ ಪಕ್ಕದಲ್ಲಿರೋ ಸ್ವಿಚ್ನ ನಾನ್ ಇಲ್ಲಿಂದ ಎದ್ ಬಂದು ಆಫ್ ಮಾಡ್ಬೇಕಾ?
ಮಾಡಂಗಿದ್ರೆ ಮಾಡು, ಇಲ್ಲಾಂದ್ರೆ ಬಿಡು.
ಇವಾಗ ಏನ್ ಮಾಡ್ತೀಯೋ ಮಾಡಲ್ವೋ?
ಮಾಡಲ್ಲ.
ಇವತ್ ಫಸ್ಟ್ ನೈಟ್ ಮಾಡ್ಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ನಾನಂತೂ ಲೈಟ್ ಆಫ್ ಮಾಡಲ್ಲ, ನೋಡೇ ಬಿಡ್ತೀನಿ.
ನೋಡ್ತಾ ಇರು. ಸದ್ಯ ಫಸ್ಟ್ ನೈಟ್ ಕ್ಯಾನ್ಸಲ್ ಆಯ್ತು. ಹೆವಿ ನಿದ್ದೆ ಬೇರೆ, ಅಯ್ಯಪ್ಪ.
ಸರಿ, ನಾನೇ ಆಫ್ ಮಾಡ್ತೀನಿ. ಎದಳೆ ಲಾಸ್ಯ. ಲೇ ಬ್ಯಾಂಗಲ್ ಬಂಗಾರಿ ಲಾಸ್ಯ. ಅಯ್ಯೋ. ಲೇ, ಆಫೀಸ್ಗೆ ಹೋಯ್ತಾ ಇದ್ದೀನಿ, ಬಾಗ್ಲಾಕೋ, ಹುಷಾರು. ಹೊಟ್ಟೆ ಬೇರೆ ಎಸಿತಾಯ್ತಲ್ಲಪ್ಪ. ಲೇ, ಏನ ಮಾಡ್ತಿದ್ಯಾ?
ಬೆಳ್ಳುಳ್ಳಿ ಸುಲಿತಾ ಇದ್ದೀನಿ.
ಯಾಕೆ?
ಸಾಂಬಾರ್ ಮಾಡಕ್ಕೆ.
ಸಾಂಬಾರ್ ಬೆಳಿಗ್ಗೆಯಿಂದ? ಓಹೋ, ಸಾಂಬಾರು. ಆ ಒಂದ್ ಕೆಲಸ ಮಾಡು, ಇವತ್ತು ಬೆಳ್ಳುಳ್ಳಿ ಸುಲಿದಿಟ್ಕೊಬಿಡು, ನಾಳೆ ಈರುಳ್ಳಿ ಕಟ್ ಮಾಡ್ಕೊ, ನಾಡಿದ್ದು ಟೊಮೊಟೊ, ಆಚೆ ನಾಡಿದ್ದು ತರಕಾರಿ.
ಹಾ ಹಾ ಹಾ.
ಆ ನೆಕ್ಸ್ಟ್ ಡೇ ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಸೊಪ್ಪು ಬಿಡಿಸಿಟ್ಕೊ. ಆದ್ರೂ ನೆಕ್ಸ್ಟ್ ಡೇ ಬೇಳೆ ತೊಳೆದ್ಬಿಟ್ಟು ಕುಕ್ಕರ್ಗೆ ಇಟ್ಬಿಡು. ಆ 3 ವಿಸಿಲ್ ಕೂಗುತ್ತೆ, ಅಷ್ಟ್ರಲ್ಲಿ ನನ್ ಏನಾರು ಬಿದ್ದಿರುತ್ತೆ. ಝೊಮ್ಯಾಟೋದಲ್ಲಿ ವೈಟ್ ರೈಸ್ ಆರ್ಡರ್ ಮಾಡ್ಕೊಬಿಟ್ಟು ಮಾಡಿರೋ ಸಾಂಬಾರ್ನ ಉಯ್ಕೊಬಿಟ್ಟು ನಾನ್ ತಿಥಿ ಊಟ ಅಂತ ತಿನ್ಕೊಂಬಿಡು.
ನೆಮ್ಮದಿಯಾಗಿ ಸಾಂಬಾರ್ ಮಾಡಕ್ಕೂ ಬಿಡಲ್ಲ. ಉಪವಾಸ ಬಿದ್ದು ಸಾಯಿ. ನಾನು ಮಲ್ಕೊಂತೀನಿ.
ಒಳ್ಳೆ ಲೂಸ್ ನನ್ ಮಗ.
ಹೋಗಲ್ಲೇ, ನೀನ್ ಅಡ್ಗೆ ಮಾಡೋಷ್ಟ್ರಲ್ಲಿ ನಾನು 7 ಜನ್ಮ ಎತ್ಬಿಟ್ಟಿರ್ತೀನಿ. ಬೆಳಿಗ್ಗೆಯಿಂದ ಬೆಳ್ಳುಳ್ಳಿ ಬಿಡ್ಸ್ಕೊಂಡ್ ಕುಂತವಳಿಲ್ಲಿ. ಒಂದ್ ಆಯಿಲ್ ಹೇಳ್ತೀನಿ, ಅಚ್ಚು ಮಚ್ಚ, ಕೂದ್ಲು ಬರ್ತದೆ.
ಏನಿಲ್ಲ ಮುಚ್ಚಿ, ಮುಂದಿನ ತಿಂಗಳು ನಾಟಿನಿ.
Bros, tea.
ಇದೇನ್ ಮನೆನೋ ಬೇಕ್ರಿನೋ, ಪೇಪರ್ ಕಪ್ಪಲ್ಲಿ ಟೀ ಕೊಡ್ತಾವ್ರೆ?
ಮೋಸ್ಟ್ಲಿ ಲೋಟ ಲಪ್ಟಾಯಿಸ್ಬಿಡ್ತೀವಿ ಅಂತಿರ್ಬೇಕು.
ಅಯ್ಯ, ಅವರೆಲ್ಲ ನನ್ನ ಹಾಸ್ಟೆಲ್ ಫ್ರೆಂಡ್ಸು, ಅಪರೂಪಕ್ಕೆ ಬಂದವ್ರೆ. ಒಳ್ಳೆ ಅಡ್ಗೆ ಮಾಡು. ಹಾ, ರೆಡಿ.
ಬ್ರೋ, ನೀವ್ ವೆಜ್ಜಾ ನಾನ್ ವೆಜ್ಜಾ?
Non veg.
ಹಾಗಾದ್ರೆ ಬಿರಿಯಾನಿ ಓಕೆನಾ?
Okay okay okay.
ಪುಣ್ಯ, ನೀನ್ ಯಾವಾಗ್ಲೂ ಹೇಳ್ತಿದ್ದಲ್ಲ ನಮ್ಮ ಹಾಸ್ಟೆಲ್ ಅಲ್ಲಿ ಒಬ್ಬ ಇದ್ದ, ಬುಲೆಟ್ ಟ್ರೈನ್ಗಿಂತ ಸ್ಪೀಡ್ ಆಗಿ ತರಕಾರಿ ಕಟ್ ಮಾಡ್ತಿದ್ದ ಅಂತ, ಯಾರದು?
ಸಿಸ್ಟರ್, ನಾನೇ ಅದು.
ಏ ಬ್ರೋ, ಸುಮ್ನಿರಿ, ನಿಮ್ ನೋಡಿದ್ರೆ ನಂಗೆ ಅನ್ಸಲ್ಲ.
ಸಿಸ್ಟರ್, ತಗೊಬನ್ನಿ ತರಕಾರಿ, ಇಲ್ಲಿ ತೋರಿಸ್ತೀನಿ.
ಒಂದ್ ನಿಮಿಷ ತಂದೆ.